ಏನಂದ್ರೆ ಸರ್, DK suresh ಅವರು ಅಂದಾಗ ನಮಗೆ ಬೆಂಗಳೂರು ಗ್ರಾಮಾಂತರ ಅಂದಾಗ ಅವ್ರು ಭದ್ರಕೋಟೆ ಅಂತಿದ್ವಿ. ಕಳೆದ ಬಾರಿ ಎಲ್ಲ DK suresh ಅವರಿಗೆ ಅಂತ ಫೈಟ್ ಎದುರಾಗಲ್ಲ ಅನ್ನೋ ಚರ್ಚೆ ನಡೀತಾ ಇತ್ತು. ಆದ್ರೆ ಈಗ ನಾವು ಮೀಡಿಯಾದವರು ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಾ ಇದೀವಿ. ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆ ಆಗ್ತಿದೆ. ಕಾರಣ dr cn manjunath ಅವರು ಕಣದಲ್ಲಿದ್ದಾರೆ. ಹೇಗನ್ಸುತ್ತೆ ನಿಮಗೆ? ಚಿತ್ರಣ ಬದಲಾಗಿದೆಯಾ? ವಾತಾವರಣ ಹೇಗಿದೆ?
ಸರ್, ಹೇಳಬೇಕು ಅಂತಂದ್ರೆ ಇಲ್ಲಿ ಪ್ರಾಬಲ್ಯ ಇರೋದು DK suresh ಅವ್ರಿಗೆ. ಯಾಕೆಂದ್ರೆ ಅವರೊಬ್ರು ಮಾದರಿ ಸಂಸದರು. ಏನು 28 ಸಂಸದರ ಪೈಕಿನಲ್ಲಿ ಉತ್ತಮ ಕೆಲಸ ಮಾಡಿ ಆಡಳಿತ ನಡೆಸಿರೋದಾಗಿರಲಿ, ಅಭಿವೃದ್ಧಿ ಕೆಲಸಗಳಾಗಿರಲಿ, ಯಾರೇ ಇದ್ರು ನಂಬರ್ 1 DK suresh ಅವರು. ಈ ನಮ್ಮ ಎಸ್ಪೆಷಲಿ ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಅವರಿಂದ ಸುಮಾರು ಕೆಲಸಗಳಾಗಿದೆ ತಾಲೂಕಿನಲ್ಲಿ. ಮತ್ತು ಏನು ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಗಳಲ್ಲಿ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಈ ಬಾರಿ ಮತವನ್ನು ಹಾಕ್ತಾರೆ. ಮತ್ತು ಈ ಬಾರಿ ಗೆಲ್ಲೋದು ಅವರೇನೆ. ಯಾಕೆ ಅಂತಂದರೆ ಅಭಿವೃದ್ಧಿಯ ಹರಿಕಾರ ಅಂತ ಹೇಳ್ಬೋದು. ಇವತ್ತು ನಮ್ಮ ಗ್ರಾಮಾಂತರ ಕ್ಷೇತ್ರಕ್ಕೆ ನರೇಗಾ ಅಂತ ಒಂದು ಕೆಲಸನ ತಂದುಕೊಟ್ಟವರು ಅವರು. ಮತ್ತು ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಈ ಬರ್ನಿಂಗ್ ಸೆಂಟರ್ ಆಗಿರ್ಬೋದು, ಮತ್ತು ಈಗ ರಸ್ತೆ ಕಾಮಗಾರಿಗಳಾಗಿರ್ಬೋದು, ತುಂಬ ಇವೆ. ಅವ್ರು ಹೇಳಬೇಕು ಕೆಲಸ ಕಾರ್ಯಗಳೆಲ್ಲ ಮಾಡಿದ್ದಾರೆ. ಹಂಗಾಗಿ ನಮ್ಮ ಯುವಜನತೆ ಆಗಿರ್ಬೋದು, ಮತ್ತು ನಮ್ಮ ಹಿಂದುಳಿದ ವರ್ಗ ಸಮುದಾಯದವರಾಗಿರ್ಬೋದು, ದಲಿತರಾಗಿರ್ಬೋದು, ಮತ್ತು ಎಲ್ಲ ವರ್ಗದವರು ಕೂಡ DK suresh ಅವರನ್ನ ಒಪ್ಪಿದ್ದಾರೆ. ಅವರ ಕೆಲಸ ಕಾರ್ಯದ ಬಗ್ಗೆ ಶ್ಲಾಘನೆ ಇದೆ. ಹಾಗಾಗಿ ಮತ್ತೊಮ್ಮೆ DK suresh ಅವರು ಈ ಒಂದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಜಯಬೇರಿ ಬಾರಿಸ್ತಾರೆ ಸರ್.
ಇನ್ನು dr cn manjunath ಅವ್ರ ಬಗ್ಗೆ ಒಳ್ಳೆ ನೇಮ್ ಇದೆ, ಒಳ್ಳೆ ಹೆಸರಿದೆ, ಹೃದಯವಂತ ಅಂತ ಕರಿತೀವಿ, ದೇವೇಗೌಡರು ಅಳಿಯ ಬೇರೆ.
ಮಂಜುನಾಥ್ ಅವರು ರಾಜಕೀಯಕ್ಕೆ ಬರಬಾರ್ದಾಗಿತ್ತು. ಅವ್ರಿಗೆ ಆದಂಥ ಒಂದು ಗೌರವ ಇದೆ, ಮತ್ತು ವೈದ್ಯಕೀಯದಲ್ಲಿ ಅವ್ರಿಗೆ ಆದಂಥ ಒಂದು ಸ್ಥಾನಮಾನ ಇದೆ. ಈಗ ಅವರು ಚುನಾವಣೆ ಬರಬೇಕು ಅಂತಂದಿದ್ರೆ ಅವ್ರನ್ನ ರಾಜ್ಯಸಭಾ ಮೆಂಬರ್ ಆಗಿ ಡೈರೆಕ್ಟಾಗಿ ಕಳಿಸ್ಬೋದಾಗಿತ್ತು. ಯಾಕೆ ಚುನಾವಣೆ ನಿಲ್ಲಿಸ್ಬೇಕಾಗಿತ್ತು? ಇವತ್ತು ದೇವೇಗೌಡರ ಕುಟುಂಬ ಅವ್ರಿಗೆ JDSನಲ್ಲಿ ಟಿಕೆಟ್ ಕೊಟ್ಟು ನಿಲ್ಲಿಸ್ಬೇಕಾಗಿತ್ತು. ಇವತ್ತು ಯಾಕೆ BJP ಕಳಿಸಿದ್ರು? ಯಾಕೆ BJPಗೆ ಹೋದ್ರು? ಇದು ಕೂಡ ಚರ್ಚೆ ಆಗುತ್ತೆ. ಮತ್ತೆ ಅವ್ರಿಗೆ ಈಗ ಸಪೋಸ್ ಈಗ ನಮ್ಮಂಥ ಎಜುಕೇಟೆಡ್ ಒಳಗೆ ಮತ್ತೆ ಯಾರು ಹೃದಯ ಸಂಬಂಧಿ ಚಿಕಿತ್ಸೆಗಳಾಗಿದೆ ಅವ್ರಿಗೆ ಮಂಜುನಾಥ್ ಬಗ್ಗೆ ಗೊತ್ತು. ಈಗ ನಮ್ಮ ತಂದೆ ತಾಯಿಗೆ ಮಂಜುನಾಥ್ ಅಂದ್ರೆ ಯಾರು ಅಂತಾನೆ ಗೊತ್ತಿಲ್ಲ. ಈಗ ಕೆಲವರು ಪಾಪ ಏಜ್ಡ್ ಪರ್ಸನ್ಗಳಾಗಿರ್ಬೋದು, ಮಂಜುನಾಥ್ ಅಂತ ಯಾರು ಅಂತನೂ ಗೊತ್ತಿಲ್ಲ. ಹಾಗಾಗಿ ಅವ್ರದ್ದು ಅಷ್ಟು ಏನು ಈ ಕ್ಷೇತ್ರದಲ್ಲಿ ವರ್ಕೌಟ್ ಆಗಲ್ಲ ಅಂತ ನನ್ನ ಒಂದು.
ಅಂದ್ರೆ ಮಂಜುನಾಥ್ ಅನ್ನೋ ಹೆಸರು ನಗರ ಪ್ರದೇಶಕ್ಕೆ ರೀಚ್ ಆಗಿದೆ, ಬಟ್ ಗ್ರಾಮೀಣ ಪ್ರದೇಶಕ್ಕೆ ಹೋಗಿಲ್ಲ ಅಂತೀರಿ.
ಹೌದು, ಗ್ರಾಮೀಣ ಪ್ರದೇಶದಲ್ಲಿ ಅವ್ರ ಹೆಸರು ರೀಚ್ ಆಗಿಲ್ಲ. ಕೇಳಿದ್ರೆ ಹೇಳ್ತಾರೆ ಮಂಜುನಾಥ್ ಅಂದ್ರೆ ಯಾರು ಮಂಜುನಾಥ್ ಅಂತಾರೆ. ಈಗ DK suresh ಅಂತಂದ್ರೆ ಅವರು ಬೈ ಎಲೆಕ್ಷನ್ ಇಂದ ಸ್ಟಾರ್ಟ್ ಮಾಡಿ ಕಳೆದ ಬಾರಿ ನಿಂತು ಗೆದ್ದು ಇವತ್ತು DK suresh ಯಾರು ಅಂತಂದ್ರೆ ಒಂದು ಚಿಕ್ಕ ಮಗುನು ಕೂಡ ಹೇಳುತ್ತೆ, DK brothers ಅಂದ್ರೆ ಗೊತ್ತಾಗುತ್ತೆ. ಪಾಪ ಮಂಜುನಾಥ್ ಅವರು ಈಗ ಎಲ್ಲಿ ಈ ಕ್ಷೇತ್ರದಲ್ಲಿ ಅರಕೆ ಕುರಿ ಅಂತ ನಾವು ಹೇಳ್ಬೋದು.
ಕಷ್ಟ ಅಂತೀರಿ.
ಕಷ್ಟ ಇದೆ. ಅವರು ಬರಬಾರ್ದಾಗಿತ್ತು, ಚುನಾವಣೆಗೆ ಬರಬಾರ್ದಾಗಿತ್ತು. ಅವರು ಪಕ್ಷಾತೀತವಾಗಿ ಕೆಲವರಿಗೆಲ್ಲ ಕೆಲಸ ಅವರಿಂದ ಕೆಲಸಗಳಾಗಿದೆ. ಬಟ್ ಅವರು ಈ ಚುನಾವಣೆಗೆ ಬರಬಾರ್ದಾಗಿತ್ತು, ಬಂದ್ಬಿಟ್ಟಿದ್ದಾರೆ.
ಬಟ್ ಇಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ DK suresh ಅವರ ವರ್ಚಸ್ಸು ತುಂಬಾ ಇದೆ. ಮತ್ತೆ
ಅಂದ್ರೆ ಈಗ ಅವರು ಸ್ವಾರ್ಥಕ್ಕೋಸ್ಕರ ಒಳ್ಳೆ ಹೆಸರಿದ್ದಂತ ಮಂಜುನಾಥ್ ಅವ್ರನ್ನ ಬಲಿಪಶು ಮಾಡ್ತೀರಾ ಅನ್ನೋ ಅಭಿಪ್ರಾಯ ಒಂದು.
ಖಂಡಿತವಾಗಿಯೂ ಬಲಿಪಶುನೇ. ಏಕೆ ಅಂತಂದ್ರೆ ಅವ್ರಿಗೆ ಆಯ್ಕೆ ಬೇರೆ ಬಹಳಷ್ಟಿದೆ ಆಯ್ಕೆ. ರಾಜಕೀಯಕ್ಕೆ ಬಂದು ಹೆಸರು ಮಾಡಬೇಕು ಅನ್ನೋದು ಅವ್ರಿಗೆ ಯಾವುದು ಇಲ್ಲ. ನಾನು ಹೇಳ್ದಂಗೆ ಈಗ ಅವರು ಮಂಜುನಾಥ್ ಅವ್ರನ್ನ ಈಗ ಹೇಗೆ ಸುಧಾಮೂರ್ತಿ ಅವ್ರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳಿಸಿದ್ರು, ಅದೇ ರೀತಿ ಆಯ್ಕೆ ಮಾಡಿ ಕಳಿಸ್ಬೋದಾಗಿತ್ತು. DK suresh ಅವ್ರ ಮುಂದೆ ಕಣಕ್ಕಿಳಿಸುವಂತ ಅನಿವಾರ್ಯತೆ ಯಾಕೆ ಬೇಕಾಗಿತ್ತು? ಇದರಿಂದ ಅವ್ರ ವರ್ಚಸ್ಸು ಕೂಡ ಕಡಿಮೆ ಆಗ್ತದೆ. ಈಗ ಅವ್ರನ್ನ ರಾಜಕೀಯಕ್ಕೆ ಬಳಸ್ಕೊಂಡು ಒಂದ್ ರೀತಿಲಿ ಅವ್ರನ್ನ ಬೇರೆ ಥರನೇ ಬಿಂಬಿಸ್ತಾರೆ ಜನ, ಕ್ಷೇತ್ರದ ಜನ.
ಮುಂಚೆ ಇದ್ದ ಗೌರವನ.
ಹೌದು, ಒಂದ್ ರೀತಿ ಹೋಗ್ಬೋದು, ಕಳ್ಕೊಳ್ಬೋದು. ಯಾಕೆಂದ್ರೆ ದೇವೇಗೌಡರ ಕುಟುಂಬದಿಂದ ಬಂದು ಸೋಲ್ತಾರೆ ಅಂತಂದಾಗ ಅವ್ರಿಗೂ ಕೂಡ ಎಲ್ಲ ಒಂದ್ ಕಡೆ ಅವ್ರ ಇಮೇಜು ಡ್ಯಾಮೇಜ್ ಆಗುತ್ತೆ. ಯಾಕೆಂದ್ರೆ ವೈದ್ಯಕೀಯ ವೃತ್ತಿಯಲ್ಲಿ ಗುರುತಿಸ್ಕೊಂಡಿರೋರು ಈ ರಾಜಕೀಯಕ್ಕೆ ಬರಬಾರ್ದು. ಸಪೋಸ್ ಈಗ ಅಲ್ಲೇ ಮೈಸೂರಲ್ಲೂ ಅಷ್ಟೇ, ರಾಜರಾಗಿ ಇರುವಂಥವ್ರು ಮಂತ್ರಿಯಾಗಿ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ರಾಜ ರಾಜನ್ ಥರನೇ ಇರಬೇಕು, ಮಂತ್ರಿ ಮಂತ್ರಿ ಕೆಲಸನೇ ಮಾಡಬೇಕು. ಈಗ ಮೈಸೂರು ಕ್ಷೇತ್ರದಲ್ಲೂ ಅದೇ ಆಗಿರೋದು. ಅವರೆಲ್ಲ ರಾಜಕೀಯಕ್ಕೆ ಬರಬಾರ್ದು. ಅವರೆಲ್ಲ ರಾಜಕೀಯ ಸೇವೆಯಲ್ಲಿ ಎಲ್ಲ ಥರನೂ ನೋವುಗಳನ್ನಾಗಿರ್ಬೋದು, ಕಷ್ಟ ಸುಖಗಳಾಗಿಸ್ಬೇಕು, ಪ್ರತಿನಿತ್ಯ ಜನಗಳಿಗೆ ಅಂತ ಮೀಸಲಿಡಬೇಕು. ಅದು ಇವ್ರ ಕೈಲಿ ಆಗಲ್ಲ. ಪ್ರೊಫೆಷನಲ್ ಆಗಿ ಯಾರು ರಾಜಕೀಯದಲ್ಲಿರ್ತಾರೋ ಅವರು ಇದ್ರೆ ಸೂಕ್ತ. ಈಗ DK suresh ಅವ್ರಿಗೆ ಅವರು ಕೇಂದ್ರದಿಂದ ಯಾವ ಅನುದಾನ ಬೇಕಂದ್ರೂ ತಗೊಬಂದು ಕೆಲಸ ಮಾಡಿಸ್ತಾರೆ. ಇವತ್ತು ಗ್ರಾಮ ಪಂಚಾಯತಿ ಸದಸ್ಯ ಏನು ಕೆಲಸ ಮಾಡ್ತಾರೆ, DK suresh ಅವರು ಅದೇ ರೀತಿ ಕೆಲಸ ಮಾಡ್ತಾರೆ. ಈಗ ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಶಾಸಕರು ಮಾಡಬೇಕಾದ ಕೆಲಸಗಳನ್ನ, ಇಲಾಖೆ ಕೆಲಸಗಳನ್ನೆಲ್ಲ DK suresh ಅವರು ಬಂದು ನಿಂತು ಕೆಲಸ ಮಾಡ್ತಾರೆ.
ರಾಮನಗರದ ಹೋಟೆಲ್ ಒಂದರಲ್ಲಿದ್ದೀನಿ, ಇಲ್ಲೊಂದಷ್ಟು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರ ಅಭಿಪ್ರಾಯ ಏನು ಅಂತ ಹೇಳಿ. ಸರ್, ಈ ಸರ್ತಿ ದೇವೇಗೌಡರ ಅಳಿಯ ಡಾಕ್ಟ್ರು ಬಂದಿರೋ ಕಾರಣಕ್ಕಾಗಿ ನಿಮ್ಮ ಲೋಕಸಭಾ ಕ್ಷೇತ್ರ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ. DK suresh doctor, ಏನಂತೀರಿ ನೀವು?
ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ.
ಹ್ಮ್
ಈಗ ನಾವು ಕಾಂಗ್ರೆಸ್ಗೆ ಇಕ್ಬಾಲ್ ಹುಸೇನ್ಗೆ ಓಟ್ ಹಾಕಿರೋದು.
ಹ್ಮ್
ಆಮೇಲೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅದೇ.
ಹ್ಮ್
ಮಂಜುನಾಥ್ ಗೆದ್ರೆ ಏನು ಕೆಲಸ ಆಗಲ್ಲ, DK suresh ಗೆದ್ರೆ ಕೆಲಸ ಕಾರ್ಯಗಳು ಆಯ್ತವೆ. ಆದರೆ DK ಸುರೇಶ್ಗೆ ವೋಟ್ ಮಾಡ್ಬೇಕು.
ಓಕೆ, ಈಗ ಡಾಕ್ಟ್ರು ರಾಜಕೀಯಕ್ಕೆ ಬಂದಿದ್ದು ನೀವು ಏನಂತೀರಿ? ಅಂದ್ರೆ ಇಲ್ಲಿವರೆಗೆ ಯಾರು ಸುದ್ದಿಗೆ ಹೋಗಿರ್ಲಿಲ್ಲ.
ಅಂದರೆ ಅವ್ರಿಗೆ ಕೆಲವರು ಪರಿಚಯ ಅವರೇ, ಕೆಲವ್ರಿಗೆ ಪರಿಚಯ ಇಲ್ಲ, ಕೆಲವ್ರು ಮಾತ್ರ ಪರಿಚಯ ಅವರೇ, ಹಳ್ಳಿ ಜನಕ್ಕೆ ಪರಿಚಯ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅದು ನೋಡಬೇಕು ಮುಂದೆ ಏನಾಯ್ತದೆ ಅಂತ.
ಹ್ಮ್
ಅಂದ್ರೆ ಕಷ್ಟ ಅದೇ DK ಸುರೇಶೇ ಗೆಲ್ಲೋದು.
ಅಲ್ಲ, ಒಳ್ಳೆ ಹೆಸರು ಮಾಡಿದಾರಲ್ಲ ಡಾಕ್ಟ್ರು, ಅದು ವರ್ಕ್ ಆಗಲ್ಲ ಅಂತೀರಾ?
ಹೆಸರು ಮಾಡಿದ್ರು ಹಳ್ಳಿಗಳ ಕಡೆ ಪರಿಚಯ ಇಲ್ಲ ಅವರು.
ಹ್ಮ್
ಟೌನಲ್ಲಿ ಬೆಂಗಳೂರಿನಲ್ಲಿ ಪರಿಚಯ ಇರ್ಬೋದು, ಹಳ್ಳಿಗಳಲ್ಲಿ ಕೆಲವರಿಗೆಲ್ಲ ಪರಿಚಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಂಜುನಾಥ್ ಯಾರು ಅನ್ನೋದೇ ಗೊತ್ತಿಲ್ಲ. ಆದ್ದರಿಂದ ಅದು ಹೇಳೋಕ್ಕಾಗಲ್ಲ ಯಾರೇ ಗೆಲ್ತಾರೆ ಯಾರೇ ಬಿಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಫೈಟ್ ಐತೆ, ಗೆಲ್ತಾರೆ ಇಂಥವರೇ ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ನಮ್ಮ ಅನುಸಾರ DK ಸುರೇಶೇ ಗೆಲ್ಲೋದು.
ಓಕೆ, DK suresh ಅವರು 3 ಬಾರಿ MP ಆಗಿದ್ರಲ್ಲಿ, ಒಂದ್ಸತಿ ಬೈ ಎಲೆಕ್ಷನ್, ಆಮೇಲೆ 2 ಬಾರಿ, ಒಟ್ಟು 3 ಬಾರಿ.
2 ಬಾರಿ
ಏನ್ ಕೆಲಸ ಮಾಡಿದ್ರೆ ಹೇಗೆ?
ಕೆಲಸ ಮಾಡವ್ರೆ, ಪ್ರತಿಯೊಂದು ಹಳ್ಳಿಲೂ ಕೆಲಸ ಮಾಡವ್ರೆ.
ಹ್ಮ್ ಹ್ಮ್ ಒಂದು ವೇಳೆ ರಾಮನಗರದ ಬಸ್ ಸ್ಟ್ಯಾಂಡ್ ನಲ್ಲಿ ಬೇಕರಿ ನಡೆಸ್ತಿರೋ ಒಬ್ರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರ ಅಭಿಪ್ರಾಯ ಏನು ಅಂತ. ಸರ್, ಈ ಸರ್ತಿ ಡಾಕ್ಟರ್ CN Manjunath ಅವರು ಬಿಜೆಪಿ ಕ್ಯಾಂಡಿಡೇಟ್ ಅಥವಾ ಮೈತ್ರಿ ಪಕ್ಷ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಿಂದ DK suresh. ಈ ಕಾರಣಕ್ಕಾಗಿ ಎಲ್ಲ ಕಡೆ ನಿಮ್ ಲೋಕಸಭಾ ಕ್ಷೇತ್ರ ಚರ್ಚೆ ಆಗ್ತಿದೆ. ಏನಂತೀರಿ, ಡಾಕ್ಟರ್ ಬಂದಿದ್ದಕ್ಕೆ ಏನಂತೀರಿ?
ಡಾಕ್ಟ್ರು ಬರಬಾರ್ದಿತ್ತು ಸರ್, ಅವ್ರು ಡಾಕ್ಟ್ರು ಮಾಡ್ಕೊಂಡು ಇರ್ಬೇ ಆಯಿತು. ಹಾಂ, ಸುಮ್ಮನೆ ರಾಜಕೀಯಕ್ಕೆ ಬಂದಾರ ಅವರು. ಇಲ್ಲಿ ಬರೋದೇ ಕಾಂಗ್ರೆಸ್. ಇಲ್ಲಿ
ಈಗ DK suresh ಅವರಿಗೆ ಟಫ್ ಫೈಟ್ ಎದುರಾಗುತ್ತೆ ಅಂತ ಒಂದು ಚರ್ಚೆ ನಡೀತಾ ಇದೆ.
ಫೈಟ್ ಆಗಲ್ಲ ಸರ್, ಟಫ್ ಫೈಟ್ ಆಗಲ್ಲ, ಏನೂ ಇಲ್ಲ, ಕಾಂಗ್ರೆಸ್ ಬರೋದು ಇಲ್ಲಿ.
ಓಕೆ, ಹೆಂಗೆ DK suresh ಅವರು ಕೆಲಸ ಮಾಡಿದ್ರ?
ಹಾಂ, DK suresh ಅವ್ರು ಕೆಲಸ ಮಾಡ್ತಾವ್ರಲ್ಲ, ನಿಮ್ಮ ಕಣ್ ಮುಂದೆನೇ ಐತಲ್ಲ.
ಹ್ಮ್ ಹ್ಮ್
ಇಕ್ಬಾಲ್ ಹುಸೇನು ಇದ್ದಾರೆ, ಅವರೆಲ್ಲ ಸೇರಿ ಒಳ್ಳೆ ಕೆಲಸ ಮಾಡ್ತಾವ್ರೆ ರಾಮನಗರದಲ್ಲಿ.
ಹ್ಮ್
ರೋಡ್ ಕಾಮಗಾರಿ ಆಗಲಿ, ನೀರಿಂದಾಗಲಿ ಏನೂ ತೊಂದರೆ ಇಲ್ಲ ರಾಮನಗರದಲ್ಲಿ, ನಡೀತಾ ಐತೆ.
ಹ್ಮ್ ಹ್ಮ್ ಜನರ ಕೈಗೆ ಸಿಗ್ತಾರಾ DK suresh?
ಜನರ ಕೈಗೆ ಸಿಗುತ್ತೆ ಸರ್.
ಹ್ಮ್ ಓಕೆ, ನಿಮ್ಮ ಹೆಸರು ಸರ್?
ಹಾಂ, ನನ್ನ ಹೆಸರು ಸೈಯದ್ ಮುಸಾವಿರ್ ಅಂತ.
ಓಕೆ.
ಎಲ್ಲ ಬರೀ ಮಹಿಳೆಯವ್ರ ಓಟು, ಮುಸ್ಲಿಮ್ಸ್ ಓಟು, SC ಅವರೆಲ್ಲ ಓಟ್ ಬಿದ್ದರೆ ಸಾಕಲ್ಲ ಸರ್, ಇನ್ನೇನು ಬೇಕು?
ಹ್ಮ್ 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 ಕಾಂಗ್ರೆಸ್ಸೇ ಬರುತ್ತೆ ಅಂತೀರಿ?
ಕಾಂಗ್ರೆಸ್ಸೇ ಬರೋದು. ಬೈರಿ ಮಹಿಳೆಯವರು ಸರ್, ಮಹಿಳೆಯವರು ಮುಸ್ಲಿಮ್ಸ್ ಓಟು ಫುಲ್ ಬೀಳುತ್ತವೆ ಕಾಂಗ್ರೆಸ್ಗೆ, ಒಂದು ಓಟು BJPಗೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಮಹಿಳೆಯವರು ಎಷ್ಟೈತೆ, 50% ಐತೆ, ಅದೆಲ್ಲ ಕಾಂಗ್ರೆಸ್ಗೆ ಬರುತ್ತೆ. ಇನ್ನೇನು ಬೇಕು ಸರ್? ಮನೇಲಿ ಕೂತ್ಕೊಂಡು ಗೆಲ್ತಾರೆ ಅಲ್ವಾ ಕಾಂಗ್ರೆಸ್.
ಅಂತೀರಿ. ಓಕೆ, ನೀವೇನಂತೀರಿ ಸರ್?
ಹಾಂ,
ಈಗ ಡಾಕ್ಟರ್ ಬಂದಿದ್ದಕ್ಕೆ ನಿಮ್ಮ ಅಭಿಪ್ರಾಯ, ಟಫ್ ಫೈಟ್ ಎದುರಾಗತ್ತೆ ಅನ್ಸುತ್ತಾ ಅಥವಾ ಏನು ಇಲ್ಲ ಅನ್ಸುತ್ತೆ, ಹೇಗೆ?
ಇಲ್ಲ ಸರ್, ಡಾಕ್ಟ್ರು ಬರಬಾರ್ದಾಯ್ತು.
ಹ್ಮ್
ಆದ್ರೂ DK suresh ಅವರೇ ಸರ್ ಗೆಲ್ಲೋದು.
ಹ್ಮ್ ಅಲ್ಲ, ಡಾಕ್ಟರ್ CN Manjunath ಒಳ್ಳೆ ಹೆಸರು ಮಾಡಿದ್ದಾರೆ.
ಹೆಸರು ಮಾಡಿದ್ದಾರೆ ಸರ್, ಪೇಷಂಟ್ಗಳಿಗೆ ಹೆಸರು ಮಾಡಿದ್ದಾರೆ. ಹೊರಗಡೆ ಜನಗಳಿಗೆ ಏನ್ ಮಾಡ್ಕೊಟ್ಟವ್ರು ಹೇಳಿ? ಡಾಕ್ಟ್ರು ಇರೋದವ್ರು ಪೇಷಂಟ್ಗೆ ಆಪರೇಷನ್ ಮಾಡೋಕ್ಕೆ ಜನ ಸಮಸ್ಯೆ ಆಪರೇಷನ್ ಮಾಡೋಕ್ಕಾಯ್ತದೆ ಅವ್ರ ಕೈಲಿ? ಅವ್ರ ಅದ್ರ ಬಗ್ಗೆ ಏನಾದ್ರು ಅರಿವು ಆಯ್ತಾ ಹೇಳಿ ಸರ್ ನೀವು? ಡಾಕ್ಟ್ರಿಗೆ ಅರಿವಿದೆ, ಏನೋ ಆಪರೇಷನ್ ಮಾಡಬೇಕು, ಹೃದಯದವ್ರು ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಅದ್ರ ಬಗ್ಗೆ ಅನುಭವ ಇದೆ. ಇಲ್ಲಿ ಜನಗಳದ್ದು ಕಾಲಕ್ರಮೇಣ ನಿಧಿ ನೋಡ್ಬೇಕಲ್ಲ ಸರ್, ಇಲ್ಲಿ ಒಂದು ಸಮಸ್ಯೆ ಬಗೆಹರಿಸೋರ್ ಬೇಕಲ್ಲ ಸರ್ ಹೇಳಿ. ಡಾಕ್ಟ್ರ್ ಅವ್ರು ಬಂದಿದ್ದ ಅವಶ್ಯಕತೆ ಇಲ್ಲ ಸರ್.
ಈಗ ಅವರಿಗೆ ರಾಜಕೀಯ ಬೇಡದಿತ್ತು ಅಂತೀರಾ?
ರಾಜಕೀಯ ಅವ್ರಿಗೆ ಅವಶ್ಯಕತೆನೇ ಇಲ್ಲ ಸರ್. ಅವ್ರಿಗೆ
ಹ್ಮ್
ಒಳ್ಳೆ ಹೆಸರು ಐತೆ.
ಒಳ್ಳೆ ಹೆಸರೈತೆ, ನೂರಾರು ಜನ ಮಾಂಗಲ್ಯ ಉಳ್ಸವ್ರೆ, ದೇವ್ರು ಚೆನ್ನಾಗಿ ಇಕ್ಕಿರ್ತಾರೆ ಅವ್ರಿಗೆ. ರಾಜಕೀಯ ಅವ್ರು ಬರಬಾರ್ದಾಯ್ತು, ರಾಜಕೀಯ ಅವ್ರಿಗೆ ಅವಶ್ಯಕತೆ ಇರಲಿಲ್ಲ ಸರ್.
ಓಕೆ ಓಕೆ, ಅಂದ್ರೆ ಈಗ DK suresh ಅವರಿಗೆ ಅಂತ ಫೈಟ್ ಎದುರಾಗಲ್ಲ ಅಂತೀರಿ?
ಇಲ್ಲ ಸರ್, ಯಾವ ಕಾರಣಕ್ಕೂ ಆಗಲ್ಲ. 99% ಅವರೇ ಸರ್ ಗೆಲ್ಲೋದು.
ಓಕೆ ಓಕೆ, ಈಗ ಹೆಂಗೆ DK suresh ಅವ್ರು ಕೆಲಸ ಮಾಡಿದ್ರ ಇಲ್ಲಿ?
ಮಾಡಿದ್ದಾರೆ ಸರ್, ಮಾಡಿದ್ದಾರೆ.
ಒಂದು ವೇಳೆ ಕನಕಪುರ ಸರ್ಕಲ್ ನಲ್ಲಿ ಇರುವಂತ ತರಕಾರಿ ಅಂಗಡಿಯೊಂದರ ಬಳಿ ಇದ್ದೇನೆ. ಇವ್ರನ್ನ ಮಾತಾಡ್ಸಿದಾಗ ನಮಗೆ ಇನ್ನೂ ಚೆನ್ನಾಗಿ ಗ್ರೌಂಡ್ ರಿಯಾಲಿಟಿ ಸಿಗುತ್ತೆ. ಯಾಕಂದ್ರೆ ಪ್ರತಿದಿನದ ಇಲ್ಲಿನ ಆಗು ಹೋಗುವನ್ನ ಗಮನಿಸ್ತಾ ಇರ್ತಾರೆ, ರಾಜಕೀಯದ ಬಗ್ಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಿರುತ್ತೆ. ಹೀಗಾಗಿ ಇಲ್ಲಿಯ ವಾಸ್ತವ ವಿಚಾರ ಏನು ಅನ್ನೋದು ನಮಗೆ ಬಹಳ ಚೆನ್ನಾಗಿ ತಿಳಿತು. ಅವ್ರನ್ನ ಮಾತಾಡ್ಸೋಣ. ಸರ್, ಬಹಳ ಪೈಪೋಟಿ ಇದೆ ನಿಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ. DK suresh ಅವರಿಗೆ ಡಾಕ್ಟರ್ CN Manjunath ಅವರು ಎದುರಾಗಿದ್ದಾರೆ. DK suresh ಅವರು ನಿಮ್ಮ ಕನಕಪುರ ಭಾಗದವರು, ಜೊತೆಗೆ ಅವರ ಅಣ್ಣ ಪ್ರತಿನಿಧಿಸುವಂತ ವಿಧಾನಸಭಾ ಕ್ಷೇತ್ರ. ನಿಮ್ಮ ಒಪಿನಿಯನ್ ಏನ್ ಸರ್, ಏನ್ ಹೇಳ್ತೀರಿ ಈ ಚುನಾವಣೆ ಸಂಬಂಧಪಟ್ಟಾಗೆ?
ನಾವೆಲ್ಲ ಕಾಂಗ್ರೆಸ್ಸೇ ಸರ್.
ಹ್ಮ್
ಕಾಂಗ್ರೆಸ್ ಬಗ್ಗೆನೇ ನಾವು ಇಲ್ಲೆಲ್ಲ ಮಾಡೋದು.
ಹ್ಮ್
ಯಾಕೆಂದ್ರೆ ಇಲ್ಲೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡವ್ರೆ ಕಾಂಗ್ರೆಸ್ ಬಗ್ಗೆ. ಈಗ ನಾವು ಕಾಂಗ್ರೆಸ್ ಕಡೆನೇ ನಾವು ಓಟ್ ಹಾಕೋದು.
ಅಂದ್ರೆ DK suresh ಅವರಿಂದ ಏನ್ ಕೆಲಸ ಆಗಿದೆ ಈ ಭಾಗದಲ್ಲಿ?
ಎಲ್ಲ ಈ ಕಡೆ ಸಣ್ಣ ಪುಟ್ಟ ಅವು ಇವು ಮಾಡಿರ್ತಾರೆ. ಈಗ ನಮಗೂ ಈಗ ಅಂಗಡಿಗಳು ಅವೆಲ್ಲ ಅವ್ರ ಕಡೆಯಿಂದ ಎಲ್ಲ ಜೀವನ ಮಾಡೋದು ನಾವಿಲ್ಲಿ. ಹೌದು ಸರ್.
ಇನ್ನು dr cn manjunath ಅವ್ರ ಬಗ್ಗೆ ಗೊತ್ತಾ ನಿಮ್ಗೆ ಏನಾದ್ರು?
ಇಲ್ಲ, ನಮ್ಗೇನು ಗೊತ್ತಿಲ್ಲ. ಒಟ್ಟಲ್ಲಿ ಆಗಿಂದ ಎಲ್ಲ ಇವರು ಜಾಸ್ತಿ ಇವರೇ ಓಡಾಡ್ತಾ ಇರೋದು, ಇವ್ರ ಬಗ್ಗೆನೇ ಜಾಸ್ತಿ ನಮಗ್ ಗೊತ್ತಿರೋದ್ರು. ಇನ್ ಬೇರೆಯವರು ಗೊತ್ತಿಲ್ದವ್ರ ಬಗ್ಗೆ ನಾವು ಗೊತ್ತದೆ ಅಂತ ಹೇಳೋಕ್ಕಾಗಲ್ಲ. ಏನೋ ಹೊಸ್ದಾಗ್ ಬರ್ತಾರೆ, ಆಗು ಹೋಗು ಅವ್ರಿಗೆ ಸೇರೋದು. ಒಟ್ಟಿನಲ್ಲಿ ನಾವು ಮಾಡ್ತಾ ಇರೋದು ವೃತ್ತಿ ಇವ್ರದೇನೆ ಇಲ್ಲಿ ಕಾಂಗ್ರೆಸ್ ಬಗ್ಗೆ.
ಈಗ ನೀವು ಟಿವಿ ಫೋನ್ ಎಲ್ಲ ನೋಡ್ತಾ ಇದ್ರೆ ಒಂದಷ್ಟು ವಿಚಾರ ಗೊತ್ತಾಗಿರುತ್ತೆ. ಈಗ ಡಾಕ್ಟರ್ ಜಯದೇವ್ ನಿರ್ದೇಶಕರಾಗಿದ್ರು ಮಂಜುನಾಥ್ ಅವರು, ಜೊತೆಗೆ ದೇವೇಗೌಡರು ಅಳಿಯ DK suresh ಅವರಿಗೆ ಪ್ರಬಲ ಪೈಪೋಟಿ ಕೊಡ್ತಿದ್ದಾರೆ ಅಂತ ಒಂದಷ್ಟು ವಿಶ್ಲೇಷಣೆ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಅದ್ಯಾವುದು ನಿಮ್ ಗಮನಕ್ಕೆ ಬಂದಿಲ್ಲವಾ ಹೇಗೆ ಅಂತ?
ಏನು ಬಂದಿಲ್ಲ ಸರ್. ಇಲ್ಲೆಲ್ಲ ಒಟ್ಟಿನಲ್ಲಿ ಕನಕಪುರ ಕ್ಷೇತ್ರದಲ್ಲಿ ಜಾಸ್ತಿ ಕಾಂಗ್ರೆಸ್ ಬಗ್ಗೆನೇ ಇರುದ್ರು.
DK suresh ಅವ್ರ ಬಗ್ಗೆ.
ನಾವು ಅದ್ ಮಾತ್ರ ಹೇಳ್ಬೋದು ಹೊತ್ತೆ, ಇನ್ ಬೇರೆದು ಇನ್ ಮಿಕ್ಕದ್ ಯಾವ್ದು ಹೇಳೋಕ್ಕಾಗಲ್ಲ. ಒಟ್ಟಲ್ಲಿ ಆಗು ಹೋಗುದು ಅವ್ರ ಪಕ್ಷ ಇದೆ, ಗೆಲ್ಲುದು ಬಿಡುದು ಎಲ್ಲ ದೇವ್ರದು ಅಷ್ಟೇ. ಈಗ ಮಾಡೋದು ಜನಗಳ ಸಪೋರ್ಟು ಇರೋದು ಇಲ್ಲಿ ಕಾಂಗ್ರೆಸ್ಸೇ ಜಾಸ್ತಿ.
ಈಗ ಹೇಗೆ ನಿಮ್ಮ ಕನಕಪುರ ಭಾಗ ಹೇಗೆ ಅಭಿವೃದ್ಧಿ ಆಗಿದೆಯಾ, ಯಾವ ರೀತಿಯಾಗಿ?
ಒಟ್ಟಲ್ಲಿ ಸಣ್ಣ ಪುಟ್ಟ ಎಲ್ಲ ಅವರೇ ಸರ್ ಮಾಡ್ತಾ ಇರೋದು, ಕಾಂಗ್ರೆಸ್ ಬಗ್ಗೆ ಅವರೇ ಮಾಡ್ತಾ ಇರೋದು. ಇಲ್ಲಿ ಬಿಜೆಪಿ ಅವರು ದಳದವರು ಯಾರು ಇಲ್ಲಿ ಕಣ್ಣು ಕಾಣಿಸಲ್ಲ. ಒಟ್ಲಲ್ಲಿ ಓಟು ಯಾವ ಟೈಮಿಗೆ ನಡೀತದೆ ಆ ಟೈಮಿಗೆ ಬರ್ತಾರೆ, ಇನ್ ಮಿಕ್ಕಿದ ಟೈಮಲ್ಲಿ ಯಾರು ಇರಲ್ಲ. ಓಡಾಡ್ತಾ ಇರೋರು ಜಾಸ್ತಿ ಇವರೇನೆ.
ಬಂಧುಗಳೇ, ಕನಕಪುರದ ದೊಡ್ಡ ಆಲಹಳ್ಳಿಯಲ್ಲಿ ಇದ್ದೀನಿ. ದೊಡ್ಡ ಆಲಹಳ್ಳಿ ಅಂದ್ರೆ DK suresh ಅವರು ಅಥವಾ DK Shivakumar ಅವರು ಅಣ್ಣ ತಮ್ಮ ಹುಟ್ಟಿದಂತ ಊರು. ಕನಕಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಹುಟ್ಟೂರಿನ ಜನರು ಏನ್ ಹೇಳ್ತಾರೆ DK suresh ಅವರ ಬಗ್ಗೆ, ಅದು ಬಹಳ ಮುಖ್ಯ ಆಗತ್ತೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಏನಂತೀರಿ ಅಮ್ಮ, DK suresh ಅವರ ಹುಟ್ಟೂರಲ್ಲಿದ್ದೀವಿ. DK suresh ಅವರು ಜೊತೆಗೆ ಎಲೆಕ್ಷನ್ ಡಾಕ್ಟರ್ ನಿಂತಿದ್ದಾರೆ, doctor CN Manjunath. Doctor CN Manjunath ಗೊತ್ತಾ ನಿಮ್ಗೆ?
ಗೊತ್ತೇಳಿ ನಮ್ಗೆ ಅವರೇ.
ಏನ್ ಗೊತ್ತು ಅವ್ರ ಬಗ್ಗೆ, ಡಾಕ್ಟರ್ ಬಗ್ಗೆ?
ಡಾಕ್ಟರ್ ಬಗ್ಗೆ ಅಂದ್ರೆ ಸುರೇಶು, ನಾವು DK ಅವರು, ಅವರೇ ಅವ್ರು ಹೇಳ್ದಂಗೆ ನಾವು ಕೇಳೋದು. ಅವರೇ ನಮ್ಗೆ ಉಪಕಾರ ಮಾಡ್ಕೊಟ್ಟವ್ರೆ, ಪ್ರತಿ ಒಂದು ಅವರೇದೆ. ನಮ್ಗೆ ಮನೆ ಕಟ್ಸ್ಕೊಟ್ಟವ್ರೆ, ತೊಂಬೆಗಳು ಹಾಕ್ಸವ್ರೆ, ರೋಡ್ ಮಾಡ್ಸವ್ರೆ, ನಲ್ಲಿಗಳು ಎಲ್ಲ ಅವ್ರನ್ನೇ.
ಏನ್ ಉಪಕಾರ ಮಾಡಿದ್ದಾರೆ? ಹ್ಮ್ ಹ್ಮ್ ಹ್ಮ್
ಅವ್ರನ್ನೇ ನಾವ್ ಏನಿದ್ರು ಕೇಳೋದು ಅವ್ರನ್ನೇನೆ.
ಹೌದಾ?
ಹ್ಮ್.
ಊರಿಗೆ ಬರ್ತಿರ್ತಾರ DK suresh ಆಗಾಗ?
ಹಾ, ಬರ್ತಾರೆ, ಮುಳ್ಳಳ್ಳಿಗೆ ಬರ್ತಾರಲ್ಲ.
ಹೌದಾ?
ಹ್ಮ್.
ಸಿಗ್ತಾರ ಬಂದಾಗ?
ಹ್ಮ್, ಸಿಗ್ತಾರೆ.
ಹೌದಾ?
ಅವ್ರು ಬರ್ತಾರೆ. ಇದು ಯಾವ್ದಾರ ಪ್ರೋಗ್ರಾಮ್ಗಳು ಅದು ಇದು ಮಾಡ್ತಾರಲ್ಲ, ಅವಾಗ ಬರ್ತಾರೆ ಅವರು.
ಓಕೆ.
ಮುಳ್ಳಳ್ಳಿ ಮಾರಮ್ಮ ಐತೆ, ಅಲ್ಲಿಗೆ ಬರ್ತಾರೆ.
ಹಾ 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 ಓಕೆ. ಇಲ್ಲೇಲ್ಲೋ ಮನೆ ಇದೆ ಅಂದ್ರಲ್ಲ, ಈ ಮನೆ ಹತ್ರ ಬರ್ತಿರ್ತಾರ?
ಮನೆ ಹತ್ರ ಇರಲ್ಲ ಅವರು.
ಹ್ಮ್
ಅವ್ರೇನಿದ್ರು ಬೆಂಗಳೂರಲ್ಲೇ ಇರೋದು ಅವರು.
ಹ್ಮ್
ಕನಕಪುರಕ್ಕೆ ಯಾವಾಗ ಒಂದ್ಸತಿ ಬರ್ತಾರೆ. ಕನಕಪುರದಲ್ಲೂ ಮನೆ ಐತಲ್ಲ ಅವ್ರದ್ದು, ಅಲ್ಲಿಗೂ ಯಾವಾಗಾರ ಬರ್ತಾರೆ.
ಹ್ಮ್ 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 ಹೌದೌದು.
ಇವಾಗ ಎಲೆಕ್ಷನ್ ಟೈಮು, ಅವರು ಅಲ್ಲಿ ಇಲ್ಲಿ ಓಡಾಡ್ಬೇಕಲ್ಲ. ಹ್ಮ್ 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 ಹೇಳಿ.
ಈಗ ದೇವೇಗೌಡರು ಅಳಿಯ dr cn manjunath ಅಂತ ಅವರು DK suresh ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ. ಅವ್ರು dr cn manjunath ಗೊತ್ತಾ ನಿಮ್ಗೆ?
ಅವ್ರೇನು ಅಷ್ಟಿಲ್ಲ ನಮ್ಗೆ.
ಗೊತ್ತಿಲ್ಲ ಅವ್ರ ಬಗ್ಗೆ.
ಹ್ಮ್, ಇವ್ರು ಗೊತ್ತು, DK Suri.
ಒಟ್ನಲ್ಲಿ DK suresh ಅವ್ರಿಗೆ ಜೈ ಅಂತೀರಿ.
ಹ್ಮ್, ಓಕೆ ಅಂತೀವಿ.
ಏನ್ ಹೆಸರು ನಿಮ್ದು?
ಅವ್ರು ಓಕೆ ಅಂತೀವಿ ನಾವು.
ಓಕೆ ಅಂತೀರಾ?
ಹ್ಮ್.
ಏನ್ ಹೆಸರು ನಿಮ್ದು?
ನಮ್ಮ ವೆಂಕಟಮ್ಮ.
ವೆಂಕಟಮ್ಮ. ಓಕೆ ವೆಂಕಟಮ್ಮನವ್ರೆ.
ಹ್ಮ್.
ಇನ್ನೊಂದಷ್ಟು ಜನ ಇದ್ದಾರೆ. ಅಮ್ಮ ಏನಂತೀರಿ ನೀವು?
ನಾವೇನಿಲ್ಲ, DK Shivakumar ನಮ್ಮೂರ್ ಪಕ್ಕದಲ್ಲಿ ಅವ್ರೆ,
ಮಾತಾಡಿ ಅಷ್ಟೇ.
ಹಾ
ಅವ್ರು ನಮ್ಗೆ ಹೆಲ್ಪ್ ಮಾಡೋರು ಸರ್.
ಹಾ ಈಗ ಊರ್ನೂರು ಅನ್ನೋ ಕಾರಣಕ್ಕೆ ಅಭಿಮಾನನಾ?
ಅಷ್ಟೇನೆ ನಾವು. ಅದೇ ಊರ್ನವರು ಅಂತ, ಅಕ್ಕಪಕ್ಕ ಊರವರು ಅಂತ
ಹಾ.
DK ಸೂರಿ ಅವರು ಇದೇ ಊರು, ಹುಟ್ಟಿದೂರು
ಅಭಿಮಾನ.
ಈಗ ಹೆಂಗೆ ಕೆಲಸ ಎಲ್ಲ ಮಾಡಿದ್ರ ನಿಮ್ ಕಡೆ?
ಇದೇನೆ ಅವ್ರದ್ದು.
ಮಾಡವ್ರೆ ಮಾಡವ್ರೆ, ರೋಡ್ ಕೆಲಸ ಮಾಡವ್ರೆ, 2-2 ಸಾವಿರ ರೂಪಾಯಿ
ಏನ್ ಕೆಲಸ ಮಾಡಿದ್ರೆ? ಹ್ಮ್
ದೇವಸ್ಥಾನ ಕಟ್ಟವ್ರೆ, ಸ್ಕೂಲ್ ಕಟ್ಟವ್ರೆ,
ಮಾಡ್ಸವ್ರೆ, ದೇವಸ್ಥಾನ ಕಟ್ಟವ್ರೆ, ಸ್ಕೂಲ್ ಕಟ್ಟವ್ರೆ,
ಹ್ಮ್
ಹಾಸ್ಟೆಲ್ ಕಟ್ಟವ್ರೆ.
ಆಮೇಲೆ ಇದು ಚಾನಲ್ ನೀರು ಬಿಟ್ಟವ್ರೆ, ಎಲ್ಲ ಮಾಡವ್ರೆ ಸರ್.
ಹ್ಮ್ ಈಗ ಡಾಕ್ಟರ್ CN Manjunath, ದೇವೇಗೌಡರ ಅಳಿಯ, ಜಯದೇವ ಹಾಸ್ಪಿಟಲ್ ಡೈರೆಕ್ಟರ್ ಆಗಿದ್ರು, ಗೊತ್ತಾ ಅವರು?
ಹ್ಞೂ, ಗೊತ್ತು ಗೊತ್ತು.
ಹೌದಾ? ಅವ್ರ ಬಗ್ಗೆ ಏನ್ ಗೊತ್ತು? ಒಳ್ಳೆ ಕೆಲಸ ಮಾಡಿದಾರಂತಾನೆ ಹೇಗೆ?
ಅವರು ಮಕ್ಳಿಗೆಲ್ಲ ಫ್ರೀ ಸರ್ಜರಿ ಮಾಡ್ಕೊಟ್ಟವ್ರೆ, ಮಾಡವ್ರೆ ಸರ್ ಅಷ್ಟೇ.
ಹ್ಮ್ ಹ್ಮ್ ಈಗ ಏನಂತೀರಿ? ಒಂದ್ ಕಡೆ ಡಾಕ್ಟ್ರು, ಒಂದ್ ಕಡೆ ನಿಮ್ಮೂರ್ನವರು.
ಒಂದ್ ಕಡೆ ಡಾಕ್ಟ್ರುನು ಬರಬೇಕು
ಒಂದ್ ಕಡೆ DK ಅವರು ಬರ್ಬೇಕು, ಒಂದ್ ಕಡೆ ಸೂರಿ ಅವರು ಬರ್ಬೇಕು.
ಬರಬೇಕು ಅಂತ ಆಸೆ ಆಸೆ ನಮ್ಗೆ ಸರ್.
ಹಾ, ಒಟ್ನಲ್ಲಿ DK suresh ಅವರು ಅಂತೀರಿ. ಹಾ, ಅಮ್ಮ ನೀವೇನಂತೀರಿ ಅಮ್ಮ?
DK suresh
ನಾವು ಅದೇಪ್ಪ DK Shivakumar.
ಯಾರು? ಯಾಕೆ DK suresh ಯಾಕೆ?
ನಮ್ಗೆ ಅವರೇ ಬೇಕಾಯ್ತು. ನಾವು ಕಾಂಗ್ರೆಸ್ ಯಾವಾಗ್ಲೂ.
ಹೌದಾ?
ನಮ್ DK ಸಾಹೇಬ್ರು
ನಮ್ದೆಲ್ಲ ಅವರೇ.
ಅಂದ್ರೆ ಊರ್ನವ್ರು ಅಂತ ಪ್ರೀತಿ.
ಊರ್ನನ್ ಪ್ರೀತಿ.
ಸರ್, ನಮ್ DK ಸಾಹೇಬ್ರು ಎಲ್ಲಾರ್ಗುನು ಉಪಕಾರ ಮಾಡೋರೆ.
ಹಾ. ಹ್ಮ್
ನಮ್ ಸುರೇಶ್ ಸಾಹೇಬ್ರು, ನಮ್ಮ DK ಅವರು, ಅವರೇನೆ ನಮ್ಮಂತೆ ಬಡವ್ರಿಗೆಲ್ಲ ಉಪಕಾರ ಮಾಡೋರೆ ಅವ್ರು.
ಹ್ಮ್ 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 ಈಗ ಮಾತಾಡಕ್ ಬರಲ್ಲ ಬರಲ್ಲ ಅಂತ ಭಾಷಣನೇ ಮಾಡ್ತಿದ್ರಿ.
ಅವರೇನೆ ಮೇನ್ ನಮ್ಗೆ.
ಹೌದಾ? ಹಾ ಹಾ
ಎಲೆಕ್ಷನ್ ಬಂದಾಗ ಅವ್ರನ್ನೇ ನಮ್ಗೆ ಏನಾರ ಇಲ್ಲ ಅಂದ್ರೂ ಅವ್ರನ್ನೇ ನಾವು ಕೇಳೋದು.
ಹೌದಾ? ಆಯ್ತು ಅಮ್ಮ, ಇವರು ಡಾಕ್ಟರ್ CN Manjunath ಗೊತ್ತಾ ನಿಮ್ಗೆ?
ಗೊತ್ತಿಲ್ಲಪ್ಪ, ಈಗ ಹೇಳ್ತಾವ್ರೆ ಹೊಸಾಗೆ ಅವರು.
ಹೌದಾ?
ನಮ್ಗೆ ಗೊತ್ತಿಲ್ಲ ಅವರು.
ಹೊಸದಾಗಿ ಅವ್ರ ಹೆಸರು ಕೇಳಿದಿರಿ.
ಹಾ ಹೌದು,
ಹ್ಮ್
ಹೊಸ್ದಾಗೆ ಕೇಳಿರೋದು.
ಈಗ ಕೇಳಿದ್ದೀವಿ, ಅವರು ನೋಡಿಲ್ಲ ನಾವು.
ಹ್ಮ್
ನಮ್ಮ ಮಗಳು ಮದ್ವೆಗೆ ಮಿಸಸ್ ಬಂದಿದ್ದು ಅವಾಗ ಗೊತ್ತಾಯ್ತು.
ಓಕೆ ಓಕೆ ಹಾ.
ಮಗಳು ಮಿಸಸ್ ಬಂದ, ನಮ್ಮ ಮಗಳು ಮಿಸಸ್ ಬಂದಿದ್ದು ನಮ್ಮ ಮಗಳು ಮದ್ವೆಗೆ, ಅದಕ್ಕೆ ಗೊತ್ತಾಯ್ತು.
ಒಬ್ರು ಅವ್ರನ್ನ ಮಾತಾಡ್ಸೋಣ. ದೊಡ್ಡ ಆಲಹಳ್ಳಿ ಅವರು. ಏನಂತೀರಿ ಸರ್, DK suresh ಅವರು, ಡಾಕ್ಟರ್ CN Manjunath ಅವರು, ಈ DK suresh ಅವರ ಹುಟ್ಟೂರಿನ ಜನರಾಗಿ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಅಂತಂದ್ರೆ, ಈ ಒಂದೂರವರು ಮತ್ತೆ ಒಂದು ಈ ಕಾಂಗ್ರೆಸ್ ಪಕ್ಷ ಅನ್ನೋದು ಭಾರತಕ್ಕೆ ತಾಯಿ ಪಕ್ಷ ಇದು.
ಹ್ಮ್ ಹ್ಮ್
ಆ ಪಕ್ಷನ ನಾವು ಬಿಟ್ಕೊಡಲ್ಲ, ನಮ್ಮ ಸುರೇಶನ್ನ ನಾವು ಬಿಟ್ಕೊಡಲ್ಲ.
ಹ್ಮ್ ಹ್ಮ್
ನಮ್ಮಂತ ನೂರಾರು ಜನ ಹೊಟ್ಟೆ ಹಸ್ತಿರೋ ಜನಗಳಿಗೆ ಅನ್ನ ಹಾಕ್ತಾ ಇರೋ ಒಂದು ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷ.
ಹ್ಮ್ ಹ್ಮ್
ಈಗ ಹೇಳ್ತಾರೆ ಮೋದಿಯಿಂದ ಬಂತು ನಮ್ಗೆ, ಏನು ಇದು, ಅಕ್ಕಿ, ಮೋದಿ ಅಕ್ಕಿ ಅಂತ ಹೇಳ್ತಾವ್ರೆ.
ಹ್ಮ್ ಹ್ಮ್
ಆಗ ಮನಮೋಹನ್ ಸಿಂಗ್ ಇದ್ದಾಗ ಇಂಡಿಯನ್ ಫುಡ್ ಆಕ್ಟ್ ಅಲ್ಲಿ ಮನಮೋಹನ್ ಸಿಂಗ್ ತಂದಿರೋ ಕಾಯ್ದೆನ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಕಾಂಗ್ರೆಸ್ ಇಂದ ಏನ್ ಬಂದಿತ್ತು, ಆಧಾರ್ ಇರ್ಬೋದು, ನರೇಗಾ ಇರ್ಬೋದು, ಪ್ರತಿ ಒಂದನ್ನು ಕಾಂಗ್ರೆಸ್ ಇಂದ ಬಂದಿರೋದು ಇವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಮೋದಿ ಸರ್ಕಾರ ಮಾಡ್ತಾ ಇರೋದೆಲ್ಲ ಇದು ಸರ್ಕಾರಿ ಸಂಸ್ಥೆಗಳೆಲ್ಲ ಮಾರಾಕಿ 54 ಲಕ್ಷ ಕೋಟಿ ಇದ್ದದ್ದ 156 ಲಕ್ಷ ಕೋಟಿಗೆ ತಂದು ಸಾಲ ತಂದು ನಿಲ್ಸಿದ್ದಾರೆ.
ಹ್ಮ್ ಹ್ಮ್
ಒಬ್ಬ ಪರ್ಕೆ ಒಬ್ಬನಿಗೆ ಒಬ್ಬ ಒಂದು ತಲೆಗೆ 45,000 ಇದ್ದ ಸಾಲನ 1,50,000 ರೂಪಾಯಿಗೆ ತಂದು ನಿಲ್ಸಿದ್ದಾರೆ.
ಹ್ಮ್ ಹ್ಮ್
ಇಂಥ ಸರ್ಕಾರ ನಮಗ್ ಬೇಡ, ನಾವು ಕಾಂಗ್ರೆಸ್ನೇ ಆಯ್ಕೆ ಮಾಡೋದು.
ಹ್ಮ್ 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 ಇವ್ರು ಡಾಕ್ಟರ್ CN Manjunath ಅವ್ರ ಬಗ್ಗೆ ಗೊತ್ತಾ ಹೇಗೆ?
ಹೌದು, ಗೊತ್ತು.
ಹ್ಮ್
ಅವರು ಒಂದು 5% ಜನಕ್ಕೆ ಒಳ್ಳೇದ್ ಮಾಡಿದ್ದಾರೆ.
ಹ್ಮ್
ಅದೇ ಕಾಂಗ್ರೆಸ್ ಪಕ್ಷದಿಂದ ಇದೇ ಸುರೇಶೇ ಆಗ್ಲಿ, ಇಂಥ 95% ಜನಕ್ಕೆ ಒಳ್ಳೇದ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ ನರೇಗಾ ಕಾರ್ಯದಿಂದ ಹಿಡಿದು ಒಂದು ಇದರಿಂದ ಏನೋ ಒಳ್ಳೊಳ್ಳೆ ಕಾರ್ಯಗಳೆಲ್ಲನೂ ತಂದು ಕೇಂದ್ರದಿಂದ ಫಂಡ್ ಎಲ್ಲ ತಗೊಂಡ್ ಬಂದು ಇಲ್ಲಿ ಜನಕ್ಕೆ, ಹಳ್ಳಿ ಜನಗಳಿಗೆ ಕೆಲಸ ಕೊಟ್ಟಿದ್ದಾರೆ.
ಹ್ಮ್
ಈ ನಮ್ಮ ತಾಲೂಕ್ ವೈಸ್ ನೋಡಿದ್ರೆ ಇಡೀ ಭಾರತಕ್ಕೆ ನಂಬರ್ 1 ಸಂಸದ ಅಂತಂದ್ರೆ ಈ ಮೋದಿಯವರೇ ಕೊಟ್ಟಿರೋ ಇದ್ರಲ್ಲಿ DK suresh ಒಬ್ರೆ ನಂಬರ್ 1.
ಹೆಂಗೆ ಊರಿಗೆ ಬಂದಾಗೆಲ್ಲ ನಿಮ್ ಭೇಟಿಗೆ ಅವಕಾಶ ಸಿಗುತ್ತೆ ಹೇಗೆ?
ಅಯ್ಯೋ, ಇದು ಏನೋ ಹೆಗಲ ಮೇಲೆ ಕೈ ಹಾಕಿ ಮಾತಾಡ್ತಾರ ಅವರು. ಬರೋ, ಯಾಕೋ ಆಫೀಸ್ ಹತ್ರ ಬಾರೋ ಅಂತ ಮಾತಾಡ್ತಾರೆ. ಏನೋ ಅವ್ರಿಗೆ ನಾನೊಬ್ಬ MP ಅನ್ನೋ ಒಂದು ಇದಿಲ್ಲ. ಬಂದು common person Suri, common person.
ಈಗ ನೀವು ಟಿವಿ ನ್ಯೂಸ್ ಪೇಪರ್ ಎಲ್ಲ ನೋಡ್ತಿರ್ತೀರಿ, ಈಗ ಹೆಂಗೆ ಪೈಪೋಟಿ ಇದೆ ಅನ್ಸುತ್ತೆ ಹೆಂಗೆ ನೀವು ನೋಡ್ದಂಗೆ ಜನರಲ್ ಆಗಿ, ಅಂದ್ರೆ ಬರೀ ಕನಕಪುರ ಅಲ್ಲ, ಬೆಂಗಳೂರು ಗ್ರಾಮಾಂತರ ತಗೊಂಡಾಗ
ಇಷ್ಟೊಂದು ಈಗ ಈ ಇದು ಮೀಡಿಯಾದವರೆಲ್ಲ ಹೇಳುವಷ್ಟು ಪೈಪೋಟಿ ಇಲ್ಲ.
ಒಂದು ವೇಳೆ ಇನ್ನೊಂದಷ್ಟು ಜನರನ್ನ ಮಾತಾಡ್ಸೋಣ, ಅವರ ಅಭಿಪ್ರಾಯ ಏನು ಅಂತ ನೋಡೋಣ. ಸರ್, ಈಗ dr cn manjunath ಅವರು ಜಯದೇವದಲ್ಲಿ ಒಳ್ಳೆ ಹೆಸರು ಮಾಡಿದಂಥವ್ರು, ಹೃದಯವಂತ ಅಂತ ಕರ್ಸ್ಕೊಂಡಂಥವ್ರು. ಅಂಥವ್ರನ್ನ ಒತ್ತಾಯ ಮಾಡಿಯೋ ಏನು ಮಾಡಿಯೋ ಗೊತ್ತಿಲ್ಲ, ಇದೀಗ ರಾಜಕೀಯ ಅಖಾಡಕ್ಕೆ ಧುಮುಕಿಸಿದ್ದಾರೆ. ಅದು DK suresh ಅವರ ಎದುರುಗಡೆ ಅವ್ರು ನಿಲ್ಸಿದ್ದಾರೆ, ಅವನ ಕೆಡ್ಡಕ್ಕೆ ಬೀಳಿಸಲೇಬೇಕು ಅಂತ ಹೇಳಿ. ಏನಂತೀರಿ ಸರ್ ಮಂಜುನಾಥ್ ಅವರು ರಾಜಕೀಯಕ್ಕೆ ಬಂದಿದ್ದಕ್ಕೆ?
ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ BJPನೂ ದಳ ಮಿಂಗಲ್ ಆಗಿರೋದ್ರಿಂದ ಗ್ಯಾರಂಟಿ ಮಂಜುನಾಥ್ ಅವ್ರು ವಿನ್ ಆಗ್ತಾರೆ.
ಈಗ DK suresh ಅವರಿಗೆ ಹಂಗಾರೆ ಬಹಳ ಫೈಟ್ ಎದುರಾಗತ್ತೆ.
ಭಾಳ ಫೈಟ್, ಜಾಸ್ತಿ ಫೈಟೇ ಇದೆ. ಎರಡು ಮಿಂಗಲ್ ಆಗಿರೋದ್ರಿಂದ ವೋಟ್ ಶೇರ್ ಜಾಸ್ತಿ ಇದೆ. BJP ಮತ್ತು ದಳದ ವೋಟ್ ಶೇರ್ ಜಾಸ್ತಿ ಇದೆ. ಹೋಸತಿ ಅವ್ರು ಎರಡು ಮಿಂಗಲ್ ಆಗಿರೋದ್ರಿಂದ ಬರೀ 2 ಲಕ್ಷದಲ್ಲಿ ಅವ್ರು ಗೆದ್ದಿದ್ದಾರೆ ಹೋಸತಿ. ಈ ಸತಿ ಎರಡು ಮಿಂಗಲ್ ಆಗಿರೋದ್ರಿಂದ ಈ ಸತಿ ವೋಟ್ ಶೇರ್ ಇವ್ರದ್ದೇ ಜಾಸ್ತಿ ಇದೆ. ಏನೇ ಮಾಡಿದ್ರು ಮಂಜುನಾಥ್ ಅವ್ರು ಗೆಲ್ತಾರೆ.
ಈಗ ಮಂಜುನಾಥ್ ಅವ್ರ ಬಗ್ಗೆ ಈ ಕಡೆ ಜನಕ್ಕೆ, ನಿಮ್ ಭಾಗದವರಿಗೆ ಏನ್ ಅಭಿಪ್ರಾಯ ಯಾವ ರೀತಿಯಾಗಿದೆ?
ತುಂಬ ಒಳ್ಳೆ ಅಭಿಪ್ರಾಯ ಇದೆ. ಅವರೇನು ಯಾವ ಯಾವ ರಾಜಕೀಯದಲ್ಲೂ ಇದ್ದವರಲ್ಲ, ಏನು ಮಾಡಿದವರಲ್ಲ, ಒಳ್ಳೆ ಡಾಕ್ಟರ್ ಅನ್ಸ್ಕೊಂಡಿದ್ದಾರೆ. ಬೇಜಾನ್ ಜನಕ್ಕೆ ಶಸ್ತ್ರಚಿಕಿತ್ಸೆ ಎಲ್ಲ ಮಾಡಿದ್ದಾರೆ, ಹೃದಯ ಶಸ್ತ್ರಚಿಕಿತ್ಸೆ. ಅದರಿಂದ ಒಂದಷ್ಟು ಜನ ಅವ್ರ ಮೇಲೆ ಸಿಂಪತಿ ಗಿಟ್ಟಿಸಿ ಗೆಲ್ತಾರೆ ಅಂತ ನಮ್ಮ ಅನಿಸಿಕೆ.
ಅಂದ್ರೆ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ ಒಳ್ಳೇದಾಯ್ತು ಅಂತೀರಿ?
ಹೌದು, ಒಳ್ಳೇದಾಯ್ತು. ಇಲ್ಲದೆ ಹೋದ್ರೆ ಬೇರೆ ಕ್ಯಾಂಡಿಡೇಟ್ ಆಗಿದ್ರೆ ಅಷ್ಟೊಂದು ಇದಾಯ್ತಿಲ್ಲ, ಟಫ್ ಆಯ್ತಿಲ್ಲ. ಇವ್ರದ್ರಿಂದ ತುಂಬ ಟಫ್ ಇದೆ.
ಓಕೆ, ನೀವೇನಂತೀರಿ ಸರ್?
ಸರ್, ಮಂಜುನಾಥ್ಗೆ ಚಾನ್ಸಸ್ ಜಾಸ್ತಿ ಇದೆ ಸರ್.
ಯಾವ ಕಾರಣಕ್ಕಾಗ ಅನ್ಸುತ್ತೆ?
ಯಾವ ಕಾರಣಕ್ಕೆ ಅಂದರೆ ಅವ್ರಿಗೆ ಒಳ್ಳೆ ನೇಮ್ ಅದೆ. ಹಂಗಾಗಿ ಹೋದ್ ಸರಿ ಲಾಸ್ಟ್ ಟೈಮು ಸುರೇಶ್ ಅವ್ರು ಕಂಪೇರ್ ಮಾಡಿದ್ರೆ ಏನೂ ಇಲ್ದೇನೆ ಸುರೇಶ್ ಅವರು, ಅಶ್ವಥ್ ನಾರಾಯಣ ಅವರು 6 ಲಕ್ಷ ಚಿಲ್ಲರೆ ಓಟ್ ತೊಗೊಂಡವ್ರೆ. ಈ 6.71. ಈ ಸರಿ ರಾಮ ಮಂದಿರದ್ದು ಮೋದಿ ಅವ ಎಲ್ಲ ಇರೋ ದೇಶದಿಂದ ಮಂಜುನಾಥ್ ಒಳ್ಳೆ ನೇಮ್ ಇರೋ ದೇಶದಿಂದ ಸುರೇಶ್ಗೆ ಸಖತ್ ಕಾಂಪಿಟೇಟರು ಮತ್ತು ಗೆಲುವು ಚಾನ್ಸಸ್ಸು ಮಂಜುನಾಥ್ಗೆ ಜಾಸ್ತಿ ಇದೆ.
ಸರ್, ನೀವೇನಂತೀರಿ ಸರ್?
ಮಂಜುನಾಥ್ ಅವರು ಸೂಕ್ತ ಅಭ್ಯರ್ಥಿ. ಅವರು ಗೆಲ್ಲೋದ್ರಲ್ಲಿ ಏನು ತೊಂದರೆ ಇಲ್ಲ. DK Shivakumar, DK suresh ಅವ್ರಿಗೂ ಕಂಪೇರ್ ಮಾಡಿದ್ರೆ 100ಕ್ಕೆ 100 ಭಾಗ ಮಂಜುನಾಥ್ ಅವರು ಒಳ್ಳೆ ಅಭ್ಯರ್ಥಿ.
ಬೆಸ್ಟ್ ಅಂತ.